ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಸೋಮೇನಹಳ್ಳಿ, ಹೊಸದುರ್ಗ ತಾಲೂಕು, ಶ್ರೀರಾಂಪುರ ಹೋಬಳಿ, ಸೋಮೇನಹಳ್ಳಿ ಗ್ರಾಮ ನಮ್ಮೂರು. ನಮ್ಮೂರಲ್ಲಿ ಬಂದ್ಬಿಟ್ಟು ಇಲ್ಲಿ ನೋಡಿ, ಈ ಥರ ಈಳಿಗೆ ಮಣೆ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಕ್ವಾಲಿಟಿಯಿಂದ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಇದು ತೋರ್ಸಜ್ಜ, ಇದು ಎತ್ಕೊಳ್ಳಜ್ಜ. ಈ ಥರ ನೋಡಿ, ಇವಾಗ ಈ ಥರ ಮಾಡ್ತಾಯಿದ್ದಾರೆ. ಇದರಲ್ಲೇ ನೋಡಿ ತಟ್ಟೆ ಇದೆ, ಇದರಲ್ಲೇ ಮಾಡಿಬಿಟ್ಟು ಈ ಥರ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕ್ವಾಲಿಟಿ ಇರುತ್ತೆ. ಯಾರಾದರೂ ಬೇಕಾದವರು ಬೇಕಿದ್ರೆ ಇವ್ರದ್ದು ಫೋನ್ ನಂಬರ್ ಕೊಡ್ತೀನಿ, ನಮ್ಮ ಅಡ್ರೆಸ್ ಎಲ್ಲ ಹಾಕಿರ್ತೀನಿ. ಬೇಕು ಅನ್ನೋರು ನಮ್ಮ ಸುತ್ತಮುತ್ತ ಊರವರು ಅಂತಂದರೆ ಸೋಮನಹಳ್ಳಿ, ಕುರುಬ್ರಹಳ್ಳಿ, ಮಲ್ಲೇಹಳ್ಳಿ ಈ ಥರ ಯಾರಾದರೂ ಇದ್ದವರು ಇವ್ರನ್ನ ಮಾತಾಡಿಸಿ ಮತ್ತು ಫೋನ್ ನಂಬರ್ ತೊಗೊಳ್ಳಿ. ಇವ್ರು ಬೇಕು ಅಂತಂದರೆ ಆರ್ಡ್ರ್ ಮಾಡಿದರೆ ಕೊಡ್ತಾರೆ. ಒಂದು ನಿಮಿಷ ಮಾತಾಡಿಸ್ತೀನಿ ಅವ್ರನ್ನ. ಗರುಣ.
ಹಾಂ, ಹೇಳಿ ಸರ್.
ಇದು ನೀವು ಏನಾರ ಸಪೋಸ್ ಏನಾರ ಈ ವಿಡಿಯೋ ನೋಡಿ ಯಾರಾದರೂ ನಿಮ್ಮನ್ನ ಕೇಳಿದರೆ ಮಾಡ್ಕೊಡ್ತೀರಲ್ವಾ?
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ.
ಎಷ್ಟಕ್ಕೆ ಆಗುತ್ತೆ ಗುರುಗಣ?
600 ರೂಪಾಯಿ ಮಾಡ್ತಾ ಇದೀವಲ್ಲಪ್ಪ.
600 ರೂಪಾಯಿ ಮಾಡ್ಕೊಡ್ತಾ ಇದ್ದೀರಾ?
ಹಾಂ, ಪ್ರತಿ ಕತ್ತಿ, ನಟ್ಟು ಬೋಲ್ಟು, ಅಲ್ಲಿಗೆ ತಟ್ಟೆ ಎಲ್ಲ ಪ್ರತಿಯೊಂದು ಏನು ಕೊಡಂಗಿಲ್ಲ. 600 ರೂಪಾಯಿ ದುಡ್ಡು ಕೊಡೋದು, ಎತ್ಕೊಂಡು ಹೋಗ್ತಾರೆ.
ಎತ್ಕೊಂಡು ಹೋಗ್ತಾ ಇರೋದು.
ಅಷ್ಟೇ.
ತುಂಬ ಚೆನ್ನಾಗಿರುತ್ತೆ.
ಹಾಂ.
Okay okay.
Quality ಅಲ್ಲಿಗೆ, ಕ್ವಾಲಿಟಿ ತಟ್ಟೆ, ಕ್ವಾಲಿಟಿ ಕತ್ತಿ. ಮತ್ತೆ 3 ದಿವಸಕ್ಕೆ ಬರೋದು, ಅವೆಲ್ಲ ವೇಸ್ಟ್ ಆಗೋದು, ಹಂಗೆಲ್ಲ ಆಗೋದು ಮಾಡೋದು ಬೇಡ. ಚೆನ್ನಾಗಿರ್ಬೇಕು.
ಚೆನ್ನಾಗಿರೋದು.
ದುಡ್ಡು ಕಲ್ಲಲ್ಲಿ ಕೊಡಲ್ಲ.
ಹೌದೌದು.
ಹ್ಞೂ.
ಹಾಂ, ಹಂಗಾಗಿನೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನಮ್ಮವರೇನೆ ತುಂಬಾ ನಾವು, ಯಾಕೆಂದರೆ ನಮ್ಮ ಮನೆಗೆ ತೊಗೊಂಡ್ಬಿಟ್ಟು ಆಮೇಲೆ ತುಂಬ ಜನಕ್ಕೆ ಗೊತ್ತಾಗಿ, ನಮ್ಮ ರಿಲೇಟಿವ್ ಬರೋರು ಗೊತ್ತಾಗಿ ತುಂಬ ಜನ ತಗೊಂಡೋಗಿದ್ವಿ. ಹಂಗಾಗಿನೇ ವಿಡಿಯೋ ಮಾಡ್ತಾ ಇರೋದು. ಅದ್ರ ಜೊತೆಗೆ ಬೇರೆ ಏನಾದರೂ ಮಾಡ್ಕೊಡ್ತೀರಾ?
ಅದೇ ಚಪಾತಿ ಮಣೆ ಮಾಡ್ತೀವಿ. ಅದು ಬಿಟ್ಟು ಬೇರೆ ಇನ್ನೇನು?
ಹಾಂ, ಇದು ಮರದ ಇದು ನೇಗ್ಲು ಆ ಥರದ್ದು?
ಅವೆಲ್ಲ ಮೊದಲು ಮಾಡ್ತೀವಿ, ಈಗೆಲ್ಲ ಮಾಡಿಸ್ತಾರೆ?
ಮಾಡ್ಸಲ್ಲಲ್ಲ.
ಮರದ ಕಬ್ಬಣದಲ್ಲ, ಕಬ್ಬಣ ತರ್ತಾರೆ ಈಗ.
ಹಾಂ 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 ಹಾಂ.
ಬೇಕಾದ್ರೆ ವೆಲ್ಡಿಂಗ್ ಮಿಷಿನ್ ಇದೆ. ಅದೇನೋ ಸವರಿದ್ರೆ ಆಲ್ಟ್ರೇಷನ್ ಮಾಡ್ಕೊಡ್ತೀವಿ ನೆಗಲುಗಳಿಗೆ.
ಕುಂಟೆ, ಇದು ಗುಡ್ಗುಂಟೆ ಅವು?
ಅವು ಮಾಡ್ತೀವಿ. ಆಮೇಲೆ ಈ ಕಬ್ಬಣ ಏನಾದ್ರು ಬಂದ್ರೆ, ಟ್ಯಾಕ್ಟ್ರಿ ಕಲ್ಟಿವೇಟ್ರು, ನೇಗಿಲುಗಳು ಬಂದರೆ ನಾವು ಕಬ್ಬಣ ಕಟ್ಟಿ ಎಲ್ಲ ರೆಡಿ ಮಾಡ್ತೀವಿ. ವೆಲ್ಡಿಂಗ್ ಮಿಷಿನ್ ಇದೆ. ವೆಲ್ಡಿಂಗಿಂದ ಎಲ್ಲ ಇದಕ್ಕೆ ಇಟ್ಕೊಂಡಿದ್ದೀವಿ.
ಓಕೆ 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 ಯಾರಿಗಾದ್ರು ಬೇಕು ಅನ್ನಿಸ್ತವ್ರು ನೋಡಿ, ಈ ಥರ ಈಳಿಗೆ ಮಣೆ ಈ ಥರ ಸಿಕ್ಕೋದು ಕಷ್ಟ ನಿಮಗೆ. ನೋಡಿ, ತುಂಬ ಕ್ವಾಲಿಟಿ ಇರ್ತವೆ, ಒಳ್ಳೆ ತಟ್ಟೆ ಇರುತ್ತೆ, ದೊಡ್ಡದಾಗಿರುತ್ತೆ, ಕೂತ್ಕೊಂಡು ಮಾಡೋಕ್ಕೂ ತುಂಬಾ ಚೆನ್ನಾಗಿರೋ ಒಳ್ಳೆ ಕ್ವಾಲಿಟಿಯಿಂದ ಈಳಿಗೆ ಮಣೆ ಮಾಡಿಕೊಡ್ತಾರೆ. ಯಾರಿಗಾದ್ರೂ ಅವಶ್ಯಕತೆ ಇದ್ದರು ಬಂದು ಇಲ್ಲಿ ಬಂದು ಮಾಡಿಸ್ಕೊಂಡು ಹೋಗಿ ಅಂತ ಹೇಳ್ತಾ ಇವ್ರದ್ದು ನಂಬರು ನಾನು ಹೇಳ್ತೀನಿ. ಹಾಂ ಗರುಗಣ, ಹೇಳ್ರಿ, ನಂಬರ್ ಹೇಳ್ರಿ.
96 63 91 34 42.
42. ಈ ನಂಬರ್ಗೆ ಕಾಲ್ ಮಾಡಿದರೆ ಇವರು ಸಿಗ್ತಾರೆ.
ಹಾಂ ಹಾಂ.
ಬೇಕು ಅಂತಂದರೆ ಆರ್ಡ್ರ್ ಕೊಟ್ಟರೆ ಮಾಡಿಟ್ಟಿರ್ತಾರೆ, ಬಂದು ತಗೊಂಡು ಹೋಗ್ಬೋದು.
ತಗೊಂಡೋಗ್ಬೋದು.
ಇನ್ನೊಂದ್ಸಲ ಹೇಳಿ ಗೌರಂಗಣ್ಣ ನಂಬರು.
96 63 91 34 42.
ಹಾಂ, ಈ ನಂಬರಿಗೆ ಕಾಲ್ ಮಾಡಿದರೆ ಇವರು ಫೋನ್ ರಿಸೀವ್ ಮಾಡಿಬಿಟ್ಟು ಮಾತಾಡ್ತಾರೆ. ಯಾವ ಊರವರಾಗಲಿ, ಸುತ್ತಮುತ್ತ ಹಳ್ಳಿಯವರು ಬಂದು ಇದನ್ನು ಮಾಡಿಸ್ಕೊಂಡು ತಗೊಂಡು ಹೋಗ್ಬೋದು.
ಆಗ್ಲಿ ಹೇಳು.
ಆರ್ಡ್ರ್ ಮಾಡಿದ್ರೆ ಆಯಿತು ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.
ಹೌದೌದು.
Okay, bye bye.